ಮಹಾಗಣಾಧಿಪತಿಯ ನಮಃ ಶ್ರೀ ಗುರುಭ್ಯೋ ನಮಃ ಮಾಘ ಪುರಾಣದಿಂದ ಅಧ್ಯಾಯ ಹತ್ತು ವಿಶ್ವಾಮಿತ್ರನ ವಾನರ ಮುಖ ನಿವೃತ್ತಿ ದೇವತೆಗಳು ಪರಮಾತ್ಮನನ್ನು ಭಕ್ತಿಯಿಂದ ಸ್ತೋತ್ರ ಮಾಡಿದರು ಜಗನ್ನಾಟಕ ಸೂತ್ರಧಾರಿಯಾದ ಶ್ರೀಹರಿಯೇ ನಿನ್ನನ್ನು ಬಲ್ಲವರು ಎಲ್ಲೋ ಕೆಲವರು ಎಲ್ಲರೂ ನಿನ್ನ ಮಹಿಮೆಯನ್ನು ಅರಿಯಲಾರರು ಪರಮಾತ್ಮನಾದ ನಿನಗೆ ನಮ್ಮ ನಮಸ್ಕಾರ ಸೃಷ್ಟಿಕರ್ತನು ಸ್ಥಿತಿಕಾರಕನು ರಯಕರ್ತನು ಎಲ್ಲವೂ ನೀನೇ ಆಗಿರುವೆ ಭೃಗು ಋಷಿಯೇ ಆದಿಯಾಗಿ ತ್ರಿಮೂರ್ತಿಗಳಲ್ಲಿ ನಿನ್ನನ್ನು ಸರ್ವಶ್ರೇಷ್ಠವೆಂದು ಮನಗಂಡು ತಾವು ಮಾಡುವ ಯಾಗಗಳ ಫಲವನ್ನು ನಿನಗೆ ಅರ್ಪಿಸುತ್ತಿರುವರು ಚತುರ್ವೇದಗಳನ್ನು ಸಲಹಿದ ಮಹಿಮ ಮಹಾಮಹಿಮ ನೀನು ದೇವಾಸುರರಿಗೆ ಯುದ್ಧವಾದಾಗ ಜಗಳವನ್ನು ಸುಲಭವಾಗಿ ಪರಿಹರಿಸಿದ ಧನ್ವಂತರಿ ನೀನು ನಾವೆಲ್ಲ ನಿಮಿತ್ತ ಮಾತ್ರ ನಮ್ಮ ಆಗು ಹೋಗುಗಳೆಲ್ಲ ನೀನೇ ಆಗಿರುವೆ ನೀನು ಭಯವನ್ನುಂಟು ಮಾಡಿಸುವಂತೆ ಭಯವನ್ನು ಹೋಗಲಾಡಿಸುವವನೂ ಆಗಿರುವೆ ಮೂಢರು ಮಧಾಂಧರು ಅಹಂಕಾರಿಗಳು ಲೋಭಿಗಳು ರಾಕ್ಷಸರು ರಜೋಗುಣದಿಂದ ಮೆರೆಯುವವರು ನಿನ್ನನ್ನು ಅರಿಯಲಾರರು ಜಗದೋದ್ಧಾರನಾದ ನೀನು ಅಣುವಿನಲ್ಲಿ ಅಣುವಾಗಿಯೂ ಮಹತ್ತಿನಲ್ಲಿ ಮಹತ್ವವಾಗಿಯೂ ಇರುವೆ ನಿಗಮ ಗೋಚರನು ನೀನು ಅಪ್ರಮೇಯನು ನೀನು ಕ್ಷೀರಾಬ್ಧಿಶಯನನು ಕ್ಷಾರಾಬ್ಧಿ ಬಂಧನನು ಧನ್ಯಚರಿತ್ರನೂ ಘನ್ಯ ಪವಿತ್ರನೂ ಆಗಿರುವೆ ಸರಸಿಜೋದ್ಭವನಾದ ನೀನು ಜಗದಾದಿ ಗುರುವಾಗಿರುವೆ ಅಮರ ಗಂಗಾಜನಕನಾಗಿ ಪರಮ ಪಾವನವಾಗಿರುವೆ ಲಾವಣ್ಯದಲ್ಲಿ ನಿನ್ನನ್ನು ಮೀರಿಸುವಂತೆ ನೀನು ಆದಿಶೇಷನನ್ನೇ ಹಾಸಿಗೆಯಾಗಿ ಮಾಡಿಕೊಂಡಿರುವೆ ಗರುಡ ನಿನ್ನ ವಾಹನ ನಿನ್ನ ಭಕ್ತ ಕೋಟಿಯ ಕುರಿತು ಎಷ್ಟು ಹೇಳಿದರೂ ಸಾಲದು ಪ್ರಹ್ಲಾದ ಧ್ರುವಕುಮಾರ ಬಲಿಮಹಾರಾಜ ಅಂಬರೀಷ ಮೊದಲಾದವರು ನಿನ್ನನ್ನು ಸದಾ ಸ್ತುತಿಸುತ್ತಿರುವರು ಮುನಿಗಳು ತಮ್ಮ ತಪೋಬಲದಿಂದ ನಿನ್ನನ್ನು ತಮ್ಮ ಹೃದಯಗಳಲ್ಲಿ ಇಟ್ಟುಕೊಂಡಿರುವವರು ನಿನ್ನನ್ನು ನೆನೆಸಿದ ನಿಮಿಷ ಯಾವಾಗಲೂ ಹರುಷ ನಿನ್ನನ್ನು ನೆನೆಸಿದ ಯಾರೇ ಇರಲಿ ಕೃತಕೃತ್ಯರು ನಿನ್ನ ನೆನೆಸಿದ ದಿನ ಶುಭಮಂಗಳ ಶಂಖಚಕ್ರ ಧರ ಶ್ರೀ ಗೋವಿಂದ ಪಂಕಜಲೋಚನ ಪೂರ್ಣಾನಂದ ಖಗಪತಿ ವಾಹನ ಜಗದಾಧಾರ ನೀನೇ ಅನಾಥ ಬಂಧು ಕಾರುಣ್ಯ ಸಿಂಧು ಪರಮಪುರುಷನೇ ಪರವಾಸುದೇವನೇ ಭವಸಾಗರವನ್ನು ದಾಟಿಸುವವನೇ ಕರುಣಿಸುವವನಾಗು ಪರಮಾತ್ಮ ನಾವು ಅನಾಥರಾಗಿದ್ದೇವೆ ದೇವಲೋಕದಲ್ಲಿ ದೇವೇಂದ್ರನು ಕಳೆದ ಹನ್ನೆರಡು ವರ್ಷಗಳಿಂದಲೂ ಇಲ್ಲ ಇದೇ ಸಮಯ ಕಾದಿದ್ದು ಅಸುರರು ನಮ್ಮ ಲೋಕಕ್ಕೆ ಮುಕ್ತಿ ಶಾಂತಿಗೆ ಭಂಗ ತಂದಿರುವವರು ನಾವು ದೇವೇಂದ್ರನನ್ನು ಹುಡುಕಿಕೊಂಡು ಇಲ್ಲಿಗೆ ಬಂದೆವು ಇಂದ್ರನಿರುವನೋ ಇಲ್ಲವೋ ಅಥವಾ ಎಲ್ಲಿರುವನೋ ತಿಳಿಯದಾಗಿದೆ ನಮಗೆ ನೀನೇ ದಿಕ್ಕು ಇಂದ್ರನನ್ನು ಬೇಗನೆ ಸುರಲೋಕಕ್ಕೆ ಮುಟ್ಟುವಂತೆ ಮಾಡು ಇಲ್ಲದಿದ್ದರೆ ನಮಗೆ ಒಬ್ಬ ಒಡೆಯನನ್ನು ಹೇಳು ಕಾಪಾಡು ಸ್ವಾಮಿ ಎಂದು ಪ್ರಾರ್ಥಿಸಿದರು ದೇವತೆಗಳ ಸಮಸ್ಯೆ ಏನೆಂದು ತಿಳಿದ ಪರಮಾತ್ಮನು ಅವರಿಗೆ ಉತ್ತರಿಸುತ್ತಾ ದೇವತೆಗಳೇ ನಿಮ್ಮ ಒಡೆಯನಾದ ದೇವೇಂದ್ರನು ಮುನಿಶಾಪಕ್ಕೆ ತುತ್ತಾಗಿ ಕತ್ತೆಯ ಮುಖ ತಾಳಿ ಪರ್ವತವೊಂದರ ಗುಹೆಯಲ್ಲಿ ನಿಗೂಢವಾಗಿ ಉಳಿದುಕೊಂಡಿದ್ದಾನೆ ಅವನು ತಾನು ಸ್ವರ್ಗಕ್ಕೆ ಹಿಂದಿರುಗುವ ಸ್ವ ಸಾಮರ್ಥ್ಯ ಕಳೆದುಕೊಂಡಿರುತ್ತಾನೆ ಹೀಗಾಗಲೂ ಅವನೇ ಕಾರಣ ಮಿತ್ರವಿಂದನೆಂಬ ಮಹಾಮಹಿಮನ ಹೆಂಡತಿಯನ್ನು ಅವಳ ಸೌಂದರ್ಯಕ್ಕೆ ಮಾರುಹೋಗಿ ಋಷಿಯು ಇಲ್ಲದ ಸಮಯ ಕಾದಿದ್ದು ಭೋಗಿಸಿದನು ಮಿತ್ರವಿಂದನು ಇಂದ್ರನ ವರ್ತನೆಯನ್ನು ಕಂಡು ಜಾರನೆಂದು ಬೈದು ಕತ್ತೆ ಮುಖದಿಂದ ಅಳೆದುಕೊಂಡಿರು ಎಂದು ಶಾಪವಿತ್ತನು ಇದರಿಂದಾಗಿ ನಿಮ್ಮ ಒಡೆಯ ಇಂದ್ರ ಗಾರ್ಧವ ಮುಖನಾಗಿ ಯಾರಿಗೂ ಮುಖ ತೋರಿಸಲು ಇಷ್ಟವಿಲ್ಲದೆ ಅವಮಾನಿತನಾಗಿ ಗೋಕರ್ಣ ಕ್ಷೇತ್ರದಿಂದ ಉತ್ತರಕ್ಕೆ ಇಪ್ಪತ್ತು ಯೋಜನೆಗಳ ದೂರದಲ್ಲಿರುವ ಪದ್ಮ ಪರ್ವತದ ಗುಹೆಯಲ್ಲಿ ಅಡಗಿಕೊಂಡಿದ್ದಾನೆ ಅವನಿಗೆ ಹುಲ್ಲು ಆಹಾರ ನೀವು ಅಲ್ಲಿ ಹೋಗಿ ಅವನನ್ನು ಕಾಣಬಹುದು ಆದರೆ ಅವನು ಕತ್ತೆಯ ಮುಖ ಹೊತ್ತಿಕೊಂಡು ಸ್ವರ್ಗಲೋಕಕ್ಕೆ ಬರಲಾರ ಆದುದರಿಂದ ನಾನು ಹೇಳಿದಂತೆ ಮಾಡಲು ಹೇಳಿ ಇದರಿಂದ ಅವನು ಮತ್ತೆ ಸ್ವರ್ಗಕ್ಕೆ ಹಿಂತಿರುಗುವ ಸಾಮರ್ಥ್ಯ ಪಡೆಯುತ್ತಾನೆ ನಿಮಗೂ ನಿಮ್ಮ ಒಡೆಯ ಸಿಗುತ್ತಾನೆ ಎಂದು ಹೇಳಿದನು ಆಗ ದೇವತೆಗಳು ಸಂತೋಷ ಹೊಂದಿ ಪರಮಾತ್ಮ ಧನ್ಯರಾದೆವು ನಾವು ಇಂದ್ರನು ಶಾಪವಿಮುಕ್ತನಾಗಲು ಏನು ಮಾಡಬೇಕು ಹೇಳುತ್ತಂದೆ ಕೂಡಲೇ ಮಾಡುವೆವು ಎಂದು ಆತುರ ವ್ಯಕ್ತಪಡಿಸಿದರು ಆಗ ಮಹಾವಿಷ್ಣು ಎಲೆ ದೇವತೆಗಳೇ ನಿಮಗೆ ನಿಮ್ಮ ಒಡೆಯನ ಮೇಲಿರುವ ಭಕ್ತಿ ಗೌರವಗಳನ್ನು ಕಂಡು ಮೆಚ್ಚಿದೆ ಇಂದ್ರನಾದರೂ ಚಂಚಲನ ಚಿತ್ತನಾಗಿ ಒಬ್ಬ ಹೆಣ್ಣಿನಲ್ಲಿ ಈ ರೀತಿ ವರ್ತಿಸುವುದು ತಪ್ಪು ನೀವು ಮಾಘ ಮಾಸದಲ್ಲಿ ಸೂರ್ಯನು ಮಕರ ರಾಶಿಯಲ್ಲಿರುವಾಗ ಸೂರ್ಯೋದಯವಾಗುವ ಸಮಯದಲ್ಲಿ ಇಂದ್ರನನ್ನು ತುಂಗಭದ್ರಾ ನದಿ ತೀರಕ್ಕೆ ಕರೆದೊಯ್ದು ನದಿ ನೀರಿನಲ್ಲಿ ಮಾಘ ಸ್ನಾನ ಮಾಡಿಸಿ ಅದರ ಫಲವಾಗಿ ಆತ ಕತ್ತೆ ರೂಪ ಕಳೆದುಕೊಂಡು ಮೊದಲ ರೂಪವನ್ನು ಪಡೆಯುವವನು ಮತ್ತು ಶಕ್ತಿ ಸಂಪಾದಿಸಿ ಸ್ವರ್ಗಕ್ಕೆ ಮರಳಿ ಬರುವವನು ಎಂದು ಸಲಹೆ ಮಾಡಿದರು ದೇವತೆಗಳು ಚಕಿತರಾಗಿ ಪರಮಾತ್ಮ ಗಾರ್ಧಪ ರೂಪದ ದೇವೇಂದ್ರನು ಮೊದಲ ರೂಪವನ್ನು ಹೇಗೆ ಪಡೆಯುವನು ಸ್ವರ್ಗಲೋಕಕ್ಕೆ ಮರಳಿ ಹೇಗೆ ಬರುವನು ಎಂದು ಕೇಳಿದರು ಶ್ರೀಹರಿಯು ದೇವತೆಗಳೇ ಮಾಘ ಮಾಸದಲ್ಲಿ ಸ್ನಾನ ಮಾಡಿದವನ ಎಲ್ಲಾ ಪಾಪಗಳು ನಾಶವಾಗುತ್ತದೆ ಆದುದರಿಂದ ಇಂದ್ರನು ಪಾಪ ಮುಕ್ತನಾಗಿ ತನ್ನ ಕತ್ತೆ ರೂಪ ಕಳೆದುಕೊಂಡು ಮೊದಲಿನಂತಾಗುವನು ನಿಮ್ಮ ಅನುಮಾನ ಪರಿಹಾರಕ್ಕಾಗಿ ವಿಶ್ವಾಮಿತ್ರ ಮಹರ್ಷಿಯ ಕತೆ ಹೇಳುವೆನು ಕೇಳಿ ಹಿಂದೆ ವಿಶ್ವಾಮಿತ್ರನೆಂಬ ಒಬ್ಬ ಮುನಿ ವರ್ಣಿದ್ದನು ಅವನೊಮ್ಮೆ ಪವಿತ್ರ ಕ್ಷೇತ್ರಗಳನ್ನು ಸಂದರ್ಶಿಸುತ್ತಾ ಬರುತ್ತಿರಬೇಕಾದರೆ ನದಿ ತೀರದಲ್ಲಿ ಒಬ್ಬ ಗಂಧರ್ವ ಸ್ತ್ರೀಯನ್ನು ನೋಡಿದನು ಅವಳು ಸುಂದರಿಯೂ ಲಾವಣ್ಯವತಿಯೂ ಆಗಿದ್ದಳು ವಿಶ್ವಾಮಿತ್ರನು ಅವಳಿಂದ ಆಕರ್ಷಿತನಾದನು ವಿಶ್ವಾಮಿತ್ರನಾದರೂ ಗಂಗಾ ಸ್ನಾನಕ್ಕೆ ಅಲ್ಲಿಗೆ ಬಂದಿದ್ದನು ಆ ಸ್ತ್ರೀಯು ಮಾಘಸ್ನಾನದ ವಿಷಯದಲ್ಲಿ ಉಪೇಕ್ಷೆ ತಾಳಿ ಕೇವಲ ತನ್ನ ಪತಿಯ ಬಲಾತ್ಕಾರಕ್ಕೆ ಅಲ್ಲಿಗೆ ಬಂದಿದ್ದಳು ಆದರೆ ಅವಳು ಚಳಿಯಾಗುತ್ತಿದೆ ಎಂದು ಮಾಘಸ್ನಾನ ಮಾಡಲಿಲ್ಲ ಉಳಿದ ಗಂಧರ್ವರು ಅವಳನ್ನು ಅಲ್ಲಿಯೇ ಬಿಟ್ಟು ತಾವು ಸ್ನಾನ ನಂತರ ಹೊರಟು ಹೋಗಿದ್ದರು ಇದೀಗ ವಿಶ್ವಾಮಿತ್ರಮುನಿಯು ಅವಳನ್ನು ಕಂಡು ಕಾಮೋತ್ತೇಜಿತನಾದನು ಅವನು ಅವಳನ್ನು ಸಮೀಪಿಸಿ ಎಲೆ ಚೆಲುವಿಯೇ ನೀನು ಒಂಟಿಯಾಗಿ ಗಂಗಾ ತೀರದ ಅರಣ್ಯದಲ್ಲಿ ಸಂಚರಿಸುತ್ತಿರುವೆ ನೀನು ಯಾರು ನಿನಗೆ ಹೆದರಿಕೆಯಾಗುವುದಿಲ್ಲವೇ ನಿನ್ನ ಸೌಂದರ್ಯಕ್ಕೆ ನಾನು ಮಾರುಹೋಗಿದ್ದೇನೆ ನೀನು ಒಬ್ಬಳೇ ಇದ್ದಿ ನಾನೂ ಒಬ್ಬನೇ ಇದ್ದೇನೆ ಎನ್ನುತ್ತಾ ಅವಳನ್ನು ಗಟ್ಟಿಯಾಗಿ ತಬ್ಬಿಕೊಂಡು ಭೋಗಿಸಿದನು ವಿಶ್ವಾಮಿತ್ರನಿಗೆ ಬಳಿಕ ತಾನು ಎಂತಹ ತಪ್ಪು ಮಾಡಿದೆ ಎನಿಸಿತು ಅವನಲ್ಲಿ ವಿವೇಕ ಉದಯಿಸಿತು ಅಯ್ಯೋ ಎಂತಹ ತಪ್ಪು ಮಾಡಿಬಿಟ್ಟೆ ನಾನು ಹೇಳಿ ಕೇಳಿ ಮುನಿ ಎಲ್ಲವನ್ನೂ ತೊರೆದು ಸನ್ಯಾಸಿಯಾಗಿ ಇರಬೇಕಾದವನು ನನ್ನಲ್ಲಿ ಕಾಮೋದಯವಾಯಿತಲ್ಲ ಮೋಹವಶನಾಗಿ ವಿವೇಕ ಕಳೆದುಕೊಂಡೆನಲ್ಲ ಎಂದು ಪಶ್ಚಾತ್ತಾಪ ಪಟ್ಟು ಗಂಗಾ ಸ್ನಾನ ಮಾಡಲು ಧಾವಿಸಿದನು ಗಂಧರ್ವರು ತಮ್ಮ ಲೋಕ ಸೇರಿದ ಮೇಲೆ ಅವರಲ್ಲಿ ಒಬ್ಬ ತನ್ನ ಹೆಂಡತಿಯನ್ನು ಕಾಣದೆ ಮತ್ತೆ ಅವಳನ್ನು ಹುಡುಕುತ್ತಾ ಗಂಗಾ ತೀರಕ್ಕೆ ಬಂದನು ತನ್ನ ಹೆಂಡತಿ ವಿಶ್ವಾಮಿತ್ರನೊಡನೆ ಕೂಡಿದುದ್ದನ್ನು ಕಂಡು ಸಿಟ್ಟಾದನು ಗಗನ ಮಾರ್ಗದಿಂದ ಕೆಳಗಿಳಿದು ಬಂದು ಗಂಗಾತೀರ ಸಮೀಪಿಸುತ್ತಿದ್ದ ವಿಶ್ವಾಮಿತ್ರನಿಗೆ ವಾನರ ಮುಖವನ್ನು ಹೊಂದು ಎಂದು ಹೆಂಡತಿಗೆ ಕಲ್ಲಾಗಿ ಬಿದ್ದಿರು ಎಂದು ಶಾಪವಿತ್ತನು ಬಳಿಕ ತನ್ನ ಲೋಕಕ್ಕೆ ಹಿಂತಿರುಗಿದನು ಕೇಳಿದಿರ ಇಂದ್ರನಿಗೆ ಕಥೆ ಮುಖವಾದರೆ ಇಲ್ಲಿ ವಿಶ್ವಾಮಿತ್ರನಿಗೆ ಕಪಿಮುಖ ವಿಶ್ವಾಮಿತ್ರ ಗಂಗಾತೀರದಲ್ಲೇ ತನ್ನ ಕಪಿಮತ್ ಮೂತಿಯೊಂದಿಗೆ ಇರತೊಡಗಿದನು ಗಂಧರ್ವಸ್ತ್ರೀಯು ಕಲ್ಲಾಗಿ ಬಿದ್ದುಕೊಂಡಳು ಹನ್ನೆರಡು ವರ್ಷಗಳು ಕಳೆದವು ಒಂದು ದಿನ ದೈವ ನಿಯಾಮಕವೋ ಎಂಬಂತೆ ತ್ರಿಲೋಕ ಸಂಚಾರಿಗಳು ಬ್ರಹ್ಮ ಮಾನಸ ಪುತ್ರರು ದಿವ್ಯಜ್ಞಾನಿಗಳೂ ಆದ ನಾರದರು ಮಹತಿ ವೀಣೆಯನ್ನು ಹಿಡಿದು ನಾರಾಯಣನ ಸ್ಮರಣೆ ಮಾಡುತ್ತಾ ಗಂಗಾ ನದಿ ತೀರಕ್ಕೆ ಬಂದರು ಅಲ್ಲಿ ಕಪಿಮೂತಿಯ ಮುನಿವರನನ್ನು ಕಂಡು ಚಕಿತರಾದರು ಅವರು ಏನು ನಡೆದಿದೆ ಎಂಬುದು ಊಹಿಸಿ ತಿಳಿದರು ಅಯ್ಯ ವಿಶ್ವಾಮಿತ್ರ ನೀನು ಎಲ್ಲವನ್ನೂ ತಿಳಿದ ಜ್ಞಾನಿ ಕಾಮಕ್ಕೆ ವಶನಾಗಿ ಗಂಧರ್ವ ಸ್ತ್ರೀಯಲ್ಲಿ ಅನುರಕ್ತನಾಗಬಹುದೇ ಇದುವರೆಗೆ ನೀನು ಕೈಕೊಂಡ ತಪಸ್ಸು ಫಲವೆಲ್ಲಾ ಕರಗಿ ಹೋಯಿತಲ್ಲ ನೀನು ದೋಷಮುಕ್ತನಾಗಬೇಕಾದರೆ ನಾನು ಹೇಳಿದಂತೆ ಮಾಡು ಇದೇ ಮಾಘ ಮಾಸದಲ್ಲಿ ಸೂರ್ಯೋದಯವಾಗುತ್ತಿರುವಾಗ ಮಾಘ ಸ್ನಾನ ಮಾಡು ಬಳಿಕ ಶ್ರೀಹರಿಯ ಪೂಜೆ ಮಾಡು ಆಗ ನಿನ್ನ ಈ ಕಪಿ ರೂಪದಿಂದ ನಿವೃತ್ತಿ ಹೊಂದುವೆ ಎಂದರು ನಾರದರ ಮಾತಿನಂತೆ ವಿಶ್ವಾಮಿತ್ರ ಮುನಿಯು ಮಾಘ ಮಾಸ ಬಂದೊಡನೆ ಸಂಕಲ್ಪ ಮಾಡಿ ಗಂಗಾ ನದಿ ಜಲದಿಂದ ಮಾಘ ಸ್ನಾನ ಮಾಡಿ ಶ್ರೀ ಹರಿಯನ್ನಾರ ಆರಾಧಿಸಿದನು ಸ್ನಾನದ ಫಲದಿಂದ ವಿಶ್ವಾಮಿತ್ರನ ಕಪಿ ಹೋಗಿ ಮೊದಲಿನ ಮುಖವು ಬ ಒದಗಿತು ಶಿಲೆಯಾಗಿ ಬಿದ್ದಿದ್ದ ಗಂಧರ್ವ ಸ್ತ್ರೀಗೆ ಗಂಗಾ ಜಲ ಸೋಕಿ ಅವಳು ಮೊದಲಿನ ರೂಪ ಧರಿಸಿದಳು ಅವಳು ಗಂಗಾ ನದಿ ನೀರಿನಲ್ಲಿ ಸ್ನಾನ ಮಾಡಿ ತನ್ನ ಲೋಕಕ್ಕೆ ಹಿಂದಿರುಗಿದಳು ವಿಶ್ವಾಮಿತ್ರನು ಪಾಪ ಪರಿಹಾರವಾದೊಡನೆ ತನ್ನ ದಾರಿ ಹಿಡಿದನು ಎಂಬಲ್ಲಿಗೆ ಮಾಘಪುರಾಣದ ಅಧ್ಯಾಯ ಹತ್ತು ಸಂಪೂರ್ಣವಾಯಿತು ನಾಳೆ ಅಧ್ಯಾಯ ಹನ್ನೊಂದು ಸರ್ವೇ ಜನ ಸುಖಿನೋ ಭವಂತು